ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹಾರ್ಟ್ ಅಟ್ಯಾಕ್ಗೆ ಕುಂತಲ್ಲಿ ನಿಂತಲ್ಲಿ ಜನ ಕುಸಿದು ಬೀಳ್ತಿದ್ದಾರೆ. ಬಾಳಿ ಬದುಕಬೇಕಾದ ತರುಣರು ಸಾವಿನ ಮನೆ ಸೇರ್ತಿದ್ದಾರೆ. ಇವತ್ತು ಕೂಡ ಡೆಡ್ಲಿ ಹೃದಯಾಘಾತ ಹಲವರ ಬದುಕನ್ನೇ ಕಸಿದುಕೊಂಡಿದೆ.
ಅರಳುವ ಮುನ್ನವೇ ಹೂವುಗಳು ಬಾಡಿ ಹೋಗ್ತಿವೆ. ಹದಿಹರೆಯದ ಹೃದಯಗಳ ಬಡಿತವೇ ನಿಂತು ಹೋಗ್ತಿದೆ. ಯೌವನದ ವಯಸ್ಸಲ್ಲೇ ತರುಣರು ಸಾವಿನ ಕದ ತಡುತ್ತಿದ್ದಾರೆ. ಬಾಳಿ ಬದುಕಬೇಕಾದ ಯುವಕರು ಹೃದಯಾಘಾತಕ್ಕೆ ಮಸಣ ಸೇರ್ತಿದ್ದಾರೆ. ಕುಂತಲ್ಲಿ ನಿಂತಲ್ಲಿ ಹಾರ್ಟ್ ಅಟ್ಯಾಕ್. 27 ವರ್ಷದ ಯುವತಿಗೆ ಹೃದಯಾಘಾತ. ಕರುನಾಡಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಅದ್ಯಾವ ಭೂತ ವಕ್ಕರಿಸಿದೆಯೋ ತಿಳಿದಿಲ್ಲ. ರಾಜ್ಯದಲ್ಲಿ ದಿನೇ ದಿನೇ ಹೃದಯಾಘಾತಕ್ಕೆ ಸರಣಿ ಸಾವಾಗ್ತಿವೆ. Chikkamagaluru ಇನ ಮೂಡಿಗೆರೆಯಲ್ಲಿ 27 ವರ್ಷದ ಯುವತಿ ಮೀನಾಕ್ಷಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಎದೆ ಉರಿ ಅಂತ ನಿನ್ನೆ ಸಂಜೆ ಆಸ್ಪತ್ರೆಗೆ ದಾಖಲಾಗಿದ್ದ ಮೀನಾಕ್ಷಿ ಹೃದಯಾಘಾತದಿಂದ ಉಸಿರು ಚೆಲ್ಲಿದ್ದಾಳೆ. ದೇಶ ಕಾಯುವ ಸೈನಿಕನಿಗೂ ಹಾರ್ಟ್ ಅಟ್ಯಾಕ್. ದೇಶ ಕಾಯೋ ಯೋಧರಿಗೂ ಹೃದಯಾಘಾತ ಬೆನ್ನೇರಿದೆ. Chikkaballapur ತಾಲೂಕಿನ ತೊಂಡೆಬಾವಿ ಗ್ರಾಮದ ಯೋಧ ಗಂಗಾಧರಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಪಶ್ಚಿಮ ಬಂಗಾಳದ ಗಂಗ್ಟೋಕ್ ಗಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಗಂಗಾಧರಪ್ಪ ಕುಸಿದು ಬಿದ್ದು ಉಸಿರು ಚೆಲ್ಲಿದ್ದಾರೆ. ಹೊಲದಲ್ಲಿ ಕೆಲಸ ಮಾಡುವಾಗಲೇ ಹೃದಯಾಘಾತ. ಈ ಡೆಡ್ಲಿ ಹಾರ್ಟ್ ಅಟ್ಯಾಕ್ ರೈತರನ್ನು ಬಿಡ್ತಿಲ್ಲ. Shivamogga ಜಿಲ್ಲೆಯ ಸೊರಬ ತಾಲೂಕಿನ ಹಿರೇಶಕುನಹಳ್ಳಿಯ ರೈತರೊಬ್ಬರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. 62 ವರ್ಷದ ರೈತ ಕೃಷ್ಣಮೂರ್ತಿ ಹೊಲದಲ್ಲಿ ಕೆಲಸ ಮಾಡುವಾಗಲೇ ಕುಸಿದು ಬಿದ್ದು ಮರಣ ಹೊಂದಿದ್ದಾರೆ. 75 ವರ್ಷದ ವೃದ್ಧ ಹೃದಯಾಘಾತಕ್ಕೆ ಬಲಿ. Chikkamagaluru ಇನಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಸಾವಾಗಿದೆ. ಮೂಡಿಗೆರೆ ತಾಲೂಕಿನ ಬಿ ಹೊಸಳಿಯ ವೃದ್ಧ ಸುಮಿತ್ರೇಗೌಡ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದ್ದಾರೆ. ಆಸ್ಪತ್ರೆ ಸೇರಿಸುವ ಮುನ್ನವೇ 75 ವರ್ಷದ ಸುಮಿತ್ರೇಗೌಡ ಪ್ರಾಣಪಕ್ಷಿ ಹಾರಿ ಹೋಗಿದೆ. ಕೆಂಡ ತುಳಿದು ಬರುತ್ತಿದ್ದಂತೆ ಹಾರ್ಟ್ ಅಟ್ಯಾಕ್. ಯಾದಗಿರಿಯಲ್ಲಿ ಮೊಹರಂ ಹಬ್ಬದಲ್ಲಿ ಸಾವಿನ ನರ್ತನವಾಗಿದೆ. ಶೆಟ್ಟಿಗೇರ ಗ್ರಾಮದಲ್ಲಿ ಕೆಂಡ ತುಳಿದು ಬಂದ ಹಳೆಪ್ಪ ಪೂಜಾರಿಯ ಉಸಿರೇ ನಿಂತು ಹೋಗಿದೆ. ಮನೆಗೆ ಬರುತ್ತಿದ್ದಂತೆ ಹಳ್ಳೆಪ್ಪ ಎದೆ ಹಿಡಿದುಕೊಂಡು ಕುಸಿದು ಬಿದ್ದು ಸಾವಿನ ಮನೆ ಸೇರಿದ್ದಾರೆ. ಹಾಸನದಲ್ಲಿ ಹೃದಯಾಘಾತದ ನಾಗಾಲೋಟ. ಹಾಸನದಲ್ಲಂತೂ ಹೃದಯಾಘಾತ ಮರಣ ಮೃದಂಗ ಬಾರಿಸಿದೆ. Holenarasipur ದ ಐಚನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಆನಂದ್ ಹಾರ್ಟ್ ಅಟ್ಯಾಕ್ನಿಂದ ಜೀವ ಬಿಟ್ಟಿದ್ದಾರೆ. ಕೇವಲ 44 ವರ್ಷಕ್ಕೆ ಬದುಕನ್ನೇ ಮುಗಿಸಿದ್ದಾರೆ. ಕೊನೆಗೂ ಹಾಸನಕ್ಕೆ ಭೇಟಿ ಕೊಟ್ಟ ಸಚಿವ ರಾಜಣ್ಣ.
Republic Kannada ವರದಿ ಮಾಡ್ತಿದ್ದಂತೆ ಹಾಸನ ಉಸ್ತುವಾರಿ ಸಚಿವ ರಾಜಣ್ಣ ಎದ್ನೋ ಬಿದ್ನೋ ಅಂತ ಜಿಲ್ಲೆಗೆ ಓಡೋಡಿ ಬಂದ್ರು. ಹೃದಯಾಘಾತದ ಕಾರಣ ಕುರಿತು ಮಾಹಿತಿ ಪಡೆದುಕೊಂಡ್ರು. ಇನ್ನು ಮುಂದೆ ಪ್ರೌಢಶಾಲೆ ಮಕ್ಕಳಿಗೂ ಹೃದಯ ತಪಾಸಣೆ ಮಾಡಬೇಕು ಅಂತ ಸೂಚಿಸಿದ್ರು.
ಮತ್ತೀಗ ನಾವು ಹೊಸದಾಗಿ ಈ ಒಂದು ಹೃದಯಾಘಾತಗಳ ಹಿನ್ನೆಲೆಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಚಿಂತನೆ ಏನಂದ್ರೆ, ನಾವು ಈ ಹೃದಯದ ಸಂಬಂಧದ ತಪಾಸಣೆಗಳನ್ನ ಕಿರಿ ವಯಸ್ಸಿನ ಮಕ್ಕಳಿಂದಲೂ ಕೂಡ ನಾವು ಮಾಡಬೇಕು. ಮತ್ತೆ ಪ್ರತಿ ವರ್ಷನೂ ಕೂಡ ಕಡ್ಡಾಯವಾಗಿ ಆ ಹೃದಯ ತಪಾಸಣೆ ಕಾರ್ಯಚಟುವಟಿಕೆ.
ಸರಣಿ ಹೃದಯಾಘಾತಕ್ಕೆ ಅಸಲಿ ಕಾರಣ ಏನು ಅಂತ ಇನ್ನೂ ಹೊರಬಂದಿಲ್ಲ. ಇನ್ನಾದ್ರೂ ನಮ್ಮ ಜೀವನ ಶೈಲಿಯನ್ನ ಬದಲಾಯಿಸಿಕೊಳ್ಳೋಣ, ನಮ್ಮ ಹೃದಯಗಳನ್ನ ಜೋಪಾನ ಮಾಡಿಕೊಳ್ಳೋಣ. Bureau report, Republic Kannada.
ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹಾರ್ಟ್ ಅಟ್ಯಾಕ್ಗೆ ಕುಂತಲ್ಲಿ ನಿಂತಲ್ಲಿ ಜನ ಕುಸಿದು ಬೀಳ್ತಿದ್ದಾರೆ. ಬಾಳಿ ಬದುಕಬೇಕಾದ ತರುಣರು ಸಾವಿನ ಮನೆ ಸೇರ್ತಿದ್ದಾರೆ. ಇವತ್ತು ಕೂಡ ಡೆಡ್ಲಿ ಹೃದಯಾಘಾತ ಹಲವರ ಬದುಕನ್ನೇ ಕಸಿದುಕೊಂಡಿದೆ.
ಅರಳುವ ಮುನ್ನವೇ ಹೂವುಗಳು ಬಾಡಿ ಹೋಗ್ತಿವೆ. ಹದಿಹರೆಯದ ಹೃದಯಗಳ ಬಡಿತವೇ ನಿಂತು ಹೋಗ್ತಿದೆ. ಯೌವನದ ವಯಸ್ಸಲ್ಲೇ ತರುಣರು ಸಾವಿನ ಕದ ತಡುತ್ತಿದ್ದಾರೆ. ಬಾಳಿ ಬದುಕಬೇಕಾದ ಯುವಕರು ಹೃದಯಾಘಾತಕ್ಕೆ ಮಸಣ ಸೇರ್ತಿದ್ದಾರೆ. ಕುಂತಲ್ಲಿ ನಿಂತಲ್ಲಿ ಹಾರ್ಟ್ ಅಟ್ಯಾಕ್. 27 ವರ್ಷದ ಯುವತಿಗೆ ಹೃದಯಾಘಾತ. ಕರುನಾಡಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಅದ್ಯಾವ ಭೂತ ವಕ್ಕರಿಸಿದೆಯೋ ತಿಳಿದಿಲ್ಲ. ರಾಜ್ಯದಲ್ಲಿ ದಿನೇ ದಿನೇ ಹೃದಯಾಘಾತಕ್ಕೆ ಸರಣಿ ಸಾವಾಗ್ತಿವೆ. Chikkamagaluru ಇನ ಮೂಡಿಗೆರೆಯಲ್ಲಿ 27 ವರ್ಷದ ಯುವತಿ ಮೀನಾಕ್ಷಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಎದೆ ಉರಿ ಅಂತ ನಿನ್ನೆ ಸಂಜೆ ಆಸ್ಪತ್ರೆಗೆ ದಾಖಲಾಗಿದ್ದ ಮೀನಾಕ್ಷಿ ಹೃದಯಾಘಾತದಿಂದ ಉಸಿರು ಚೆಲ್ಲಿದ್ದಾಳೆ. ದೇಶ ಕಾಯುವ ಸೈನಿಕನಿಗೂ ಹಾರ್ಟ್ ಅಟ್ಯಾಕ್. ದೇಶ ಕಾಯೋ ಯೋಧರಿಗೂ ಹೃದಯಾಘಾತ ಬೆನ್ನೇರಿದೆ. Chikkaballapur ತಾಲೂಕಿನ ತೊಂಡೆಬಾವಿ ಗ್ರಾಮದ ಯೋಧ ಗಂಗಾಧರಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಪಶ್ಚಿಮ ಬಂಗಾಳದ ಗಂಗ್ಟೋಕ್ ಗಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಗಂಗಾಧರಪ್ಪ ಕುಸಿದು ಬಿದ್ದು ಉಸಿರು ಚೆಲ್ಲಿದ್ದಾರೆ. ಹೊಲದಲ್ಲಿ ಕೆಲಸ ಮಾಡುವಾಗಲೇ ಹೃದಯಾಘಾತ. ಈ ಡೆಡ್ಲಿ ಹಾರ್ಟ್ ಅಟ್ಯಾಕ್ ರೈತರನ್ನು ಬಿಡ್ತಿಲ್ಲ. Shivamogga ಜಿಲ್ಲೆಯ ಸೊರಬ ತಾಲೂಕಿನ ಹಿರೇಶಕುನಹಳ್ಳಿಯ ರೈತರೊಬ್ಬರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. 62 ವರ್ಷದ ರೈತ ಕೃಷ್ಣಮೂರ್ತಿ ಹೊಲದಲ್ಲಿ ಕೆಲಸ ಮಾಡುವಾಗಲೇ ಕುಸಿದು ಬಿದ್ದು ಮರಣ ಹೊಂದಿದ್ದಾರೆ. 75 ವರ್ಷದ ವೃದ್ಧ ಹೃದಯಾಘಾತಕ್ಕೆ ಬಲಿ. Chikkamagaluru ಇನಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಸಾವಾಗಿದೆ. ಮೂಡಿಗೆರೆ ತಾಲೂಕಿನ ಬಿ ಹೊಸಳಿಯ ವೃದ್ಧ ಸುಮಿತ್ರೇಗೌಡ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದ್ದಾರೆ. ಆಸ್ಪತ್ರೆ ಸೇರಿಸುವ ಮುನ್ನವೇ 75 ವರ್ಷದ ಸುಮಿತ್ರೇಗೌಡ ಪ್ರಾಣಪಕ್ಷಿ ಹಾರಿ ಹೋಗಿದೆ.
ಕೆಂಡ ತುಳಿದು ಬರುತ್ತಿದ್ದಂತೆ ಹಾರ್ಟ್ ಅಟ್ಯಾಕ್. ಯಾದಗಿರಿಯಲ್ಲಿ ಮೊಹರಂ ಹಬ್ಬದಲ್ಲಿ ಸಾವಿನ ನರ್ತನವಾಗಿದೆ. ಶೆಟ್ಟಿಗೇರ ಗ್ರಾಮದಲ್ಲಿ ಕೆಂಡ ತುಳಿದು ಬಂದ ಹಳೆಪ್ಪ ಪೂಜಾರಿಯ ಉಸಿರೇ ನಿಂತು ಹೋಗಿದೆ. ಮನೆಗೆ ಬರುತ್ತಿದ್ದಂತೆ ಹಳ್ಳೆಪ್ಪ ಎದೆ ಹಿಡಿದುಕೊಂಡು ಕುಸಿದು ಬಿದ್ದು ಸಾವಿನ ಮನೆ ಸೇರಿದ್ದಾರೆ. ಹಾಸನದಲ್ಲಿ ಹೃದಯಾಘಾತದ ನಾಗಾಲೋಟ. ಹಾಸನದಲ್ಲಂತೂ ಹೃದಯಾಘಾತ ಮರಣ ಮೃದಂಗ ಬಾರಿಸಿದೆ. Holenarasipur ದ ಐಚನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಆನಂದ್ ಹಾರ್ಟ್ ಅಟ್ಯಾಕ್ನಿಂದ ಜೀವ ಬಿಟ್ಟಿದ್ದಾರೆ. ಕೇವಲ 44 ವರ್ಷಕ್ಕೆ ಬದುಕನ್ನೇ ಮುಗಿಸಿದ್ದಾರೆ. ಕೊನೆಗೂ ಹಾಸನಕ್ಕೆ ಭೇಟಿ ಕೊಟ್ಟ ಸಚಿವ ರಾಜಣ್ಣ. Republic Kannada ವರದಿ ಮಾಡ್ತಿದ್ದಂತೆ ಹಾಸನ ಉಸ್ತುವಾರಿ ಸಚಿವ ರಾಜಣ್ಣ ಎದ್ನೋ ಬಿದ್ನೋ ಅಂತ ಜಿಲ್ಲೆಗೆ ಓಡೋಡಿ ಬಂದ್ರು. ಹೃದಯಾಘಾತದ ಕಾರಣ ಕುರಿತು ಮಾಹಿತಿ ಪಡೆದುಕೊಂಡ್ರು. ಇನ್ನು ಮುಂದೆ ಪ್ರೌಢಶಾಲೆ ಮಕ್ಕಳಿಗೂ ಹೃದಯ ತಪಾಸಣೆ ಮಾಡಬೇಕು ಅಂತ ಸೂಚಿಸಿದ್ರು.
ಮತ್ತೀಗ ನಾವು ಹೊಸದಾಗಿ ಈ ಒಂದು ಹೃದಯಾಘಾತಗಳ ಹಿನ್ನೆಲೆಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಚಿಂತನೆ ಏನಂದ್ರೆ, ನಾವು ಈ ಹೃದಯದ ಸಂಬಂಧದ ತಪಾಸಣೆಗಳನ್ನ ಕಿರಿ ವಯಸ್ಸಿನ ಮಕ್ಕಳಿಂದಲೇ ಕೂಡ ನಾವು ಮಾಡಬೇಕು. ಮತ್ತೆ ಪ್ರತಿ ವರ್ಷನೂ ಕೂಡ ಕಡ್ಡಾಯವಾಗಿ ಆ ಹೃದಯ ತಪಾಸಣೆ ಕಾರ್ಯಚಟುವಟಿಕೆ.
ಸರಣಿ ಹೃದಯಾಘಾತಕ್ಕೆ ಅಸಲಿ ಕಾರಣ ಏನು ಅಂತ ಇನ್ನೂ ಹೊರಬಂದಿಲ್ಲ. ಇನ್ನಾದ್ರೂ ನಮ್ಮ ಜೀವನ ಶೈಲಿಯನ್ನ ಬದಲಾಯಿಸಿಕೊಳ್ಳೋಣ, ನಮ್ಮ ಹೃದಯಗಳನ್ನ ಜೋಪಾನ ಮಾಡಿಕೊಳ್ಳೋಣ. Bureau report, Republic Kannada.
ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹಾರ್ಟ್ ಅಟ್ಯಾಕ್ಗೆ ಕುಂತಲ್ಲಿ ನಿಂತಲ್ಲಿ ಜನ ಕುಸಿದು ಬೀಳ್ತಿದ್ದಾರೆ. ಬಾಳಿ ಬದುಕಬೇಕಾದ ತರುಣರು ಸಾವಿನ ಮನೆ ಸೇರ್ತಿದ್ದಾರೆ. ಇವತ್ತು ಕೂಡ ಡೆಡ್ಲಿ ಹೃದಯಾಘಾತ ಹಲವರ ಬದುಕನ್ನೇ ಕಸಿದುಕೊಂಡಿದೆ.
ಅರಳುವ ಮುನ್ನವೇ ಹೂವುಗಳು ಬಾಡಿ ಹೋಗ್ತಿವೆ. ಹದಿಹರೆಯದ ಹೃದಯಗಳ ಬಡಿತವೇ ನಿಂತು ಹೋಗ್ತಿದೆ. ಯೌವನದ ವಯಸ್ಸಲ್ಲೇ ತರುಣರು ಸಾವಿನ ಕದ ತಡುತ್ತಿದ್ದಾರೆ. ಬಾಳಿ ಬದುಕಬೇಕಾದ ಯುವಕರು ಹೃದಯಾಘಾತಕ್ಕೆ ಮಸಣ ಸೇರ್ತಿದ್ದಾರೆ. ಕುಂತಲ್ಲಿ ನಿಂತಲ್ಲಿ ಹಾರ್ಟ್ ಅಟ್ಯಾಕ್. 27 ವರ್ಷದ ಯುವತಿಗೆ ಹೃದಯಾಘಾತ. ಕರುನಾಡಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಅದ್ಯಾವ ಭೂತ ವಕ್ಕರಿಸಿದೆಯೋ ತಿಳಿದಿಲ್ಲ. ರಾಜ್ಯದಲ್ಲಿ ದಿನೇ ದಿನೇ ಹೃದಯಾಘಾತಕ್ಕೆ ಸರಣಿ ಸಾವಾಗ್ತಿವೆ. Chikkamagaluru ಇನ ಮೂಡಿಗೆರೆಯಲ್ಲಿ 27 ವರ್ಷದ ಯುವತಿ ಮೀನಾಕ್ಷಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಎದೆ ಉರಿ ಅಂತ ನಿನ್ನೆ ಸಂಜೆ ಆಸ್ಪತ್ರೆಗೆ ದಾಖಲಾಗಿದ್ದ ಮೀನಾಕ್ಷಿ ಹೃದಯಾಘಾತದಿಂದ ಉಸಿರು ಚೆಲ್ಲಿದ್ದಾಳೆ. ದೇಶ ಕಾಯುವ ಸೈನಿಕನಿಗೂ ಹಾರ್ಟ್ ಅಟ್ಯಾಕ್. ದೇಶ ಕಾಯೋ ಯೋಧರಿಗೂ ಹೃದಯಾಘಾತ ಬೆನ್ನೇರಿದೆ. Chikkaballapur ತಾಲೂಕಿನ ತೊಂಡೆಬಾವಿ ಗ್ರಾಮದ ಯೋಧ ಗಂಗಾಧರಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಪಶ್ಚಿಮ ಬಂಗಾಳದ ಗಂಗ್ಟೋಕ್ ಕಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಗಂಗಾಧರಪ್ಪ ಕುಸಿದು ಬಿದ್ದು ಉಸಿರು ಚೆಲ್ಲಿದ್ದಾರೆ. ಹೊಲದಲ್ಲಿ ಕೆಲಸ ಮಾಡುವಾಗಲೇ ಹೃದಯಾಘಾತ.
ಈ ಡೆಡ್ಲಿ ಹಾರ್ಟ್ ಅಟ್ಯಾಕ್ ರೈತರನ್ನು ಬಿಡ್ತಿಲ್ಲ. Shivamogga ಜಿಲ್ಲೆಯ ಸೊರಬ ತಾಲೂಕಿನ ಹಿರೇಶಕುನಹಳ್ಳಿಯ ರೈತರೊಬ್ಬರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. 62 ವರ್ಷದ ರೈತ ಕೃಷ್ಣಮೂರ್ತಿ ಹೊಲದಲ್ಲಿ ಕೆಲಸ ಮಾಡುವಾಗಲೇ ಕುಸಿದು ಬಿದ್ದು ಮರಣ ಹೊಂದಿದ್ದಾರೆ. 75 ವರ್ಷದ ವೃದ್ಧ ಹೃದಯಾಘಾತಕ್ಕೆ ಬಲಿ. Chikkamagaluru ಇನಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಸಾವಾಗಿದೆ. ಮೂಡಿಗೆರೆ ತಾಲೂಕಿನ ಬಿ ಹೊಸಳಿಯ ವೃದ್ಧ ಸುಮಿತ್ರೇಗೌಡ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದ್ದಾರೆ. ಆಸ್ಪತ್ರೆ ಸೇರಿಸುವ ಮುನ್ನವೇ 75 ವರ್ಷದ ಸುಮಿತ್ರೇಗೌಡ ಪ್ರಾಣಪಕ್ಷಿ ಹಾರಿಹೋಗಿದೆ. ಕೆಂಡ ತುಳಿದು ಬರುತ್ತಿದ್ದಂತೆ ಹಾರ್ಟ್ ಅಟ್ಯಾಕ್. ಯಾದಗಿರಿಯಲ್ಲಿ ಮೊಹರಂ ಹಬ್ಬದಲ್ಲಿ ಸಾವಿನ ನರ್ತನವಾಗಿದೆ. ಶೆಟ್ಟಿಗೇರ ಗ್ರಾಮದಲ್ಲಿ ಕೆಂಡ ತುಳಿದು ಬಂದ ಹಳೆಪ್ಪ ಪೂಜಾರಿಯ ಉಸಿರೇ ನಿಂತು ಹೋಗಿದೆ. ಮನೆಗೆ ಬರುತ್ತಿದ್ದಂತೆ ಹಳ್ಳೆಪ್ಪ ಎದೆ ಹಿಡಿದುಕೊಂಡು ಕುಸಿದು ಬಿದ್ದು ಸಾವಿನ ಮನೆ ಸೇರಿದ್ದಾರೆ. ಹಾಸನದಲ್ಲಿ ಹೃದಯಾಘಾತದ ನಾಗಾಲೋಟ. ಹಾಸನದಲ್ಲಂತೂ ಹೃದಯಾಘಾತ ಮರಣ ಮೃದಂಗ ಬಾರಿಸಿದೆ. Holenarasipur ದ ಐಚನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಆನಂದ್ ಹಾರ್ಟ್ ಅಟ್ಯಾಕ್ನಿಂದ ಜೀವ ಬಿಟ್ಟಿದ್ದಾರೆ. ಕೇವಲ 44 ವರ್ಷಕ್ಕೆ ಬದುಕನ್ನೇ ಮುಗಿಸಿದ್ದಾರೆ. ಕೊನೆಗೂ ಹಾಸನಕ್ಕೆ ಭೇಟಿ ಕೊಟ್ಟ ಸಚಿವ ರಾಜಣ್ಣ. Republic Kannada ವರದಿ ಮಾಡ್ತಿದ್ದಂತೆ ಹಾಸನ ಉಸ್ತುವಾರಿ ಸಚಿವ ರಾಜಣ್ಣ ಎದ್ನೋ ಬಿದ್ನೋ ಅಂತ ಜಿಲ್ಲೆಗೆ ಓಡೋಡಿ ಬಂದ್ರು. ಹೃದಯಾಘಾತದ ಕಾರಣ ಕುರಿತು ಮಾಹಿತಿ ಪಡೆದುಕೊಂಡ್ರು. ಇನ್ನು ಮುಂದೆ ಪ್ರೌಢಶಾಲೆ ಮಕ್ಕಳಿಗೂ ಹೃದಯ ತಪಾಸಣೆ ಮಾಡಬೇಕು ಅಂತ ಸೂಚಿಸಿದ್ರು.
ಮತ್ತೀಗ ನಾವು ಹೊಸದಾಗಿ ಈ ಒಂದು ಹೃದಯಾಘಾತಗಳ ಹಿನ್ನೆಲೆಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಚಿಂತನೆ ಏನಂದ್ರೆ, ನಾವು ಈ ಹೃದಯದ ಸಂಬಂಧದ ತಪಾಸಣೆಗಳನ್ನ ಕಿರಿ ವಯಸ್ಸಿನ ಮಕ್ಕಳಿಂದಲೂ ಕೂಡ ನಾವು ಮಾಡಬೇಕು. ಮತ್ತೆ ಪ್ರತಿ ವರ್ಷನೂ ಕೂಡ ಕಡ್ಡಾಯವಾಗಿ ಆ ಹೃದಯ ತಪಾಸಣೆ ಕಾರ್ಯ ಚಟುವಟಿಕೆ.
ಸರಣಿ ಹೃದಯಾಘಾತಕ್ಕೆ ಅಸಲಿ ಕಾರಣ ಏನು ಅಂತ ಇನ್ನೂ ಹೊರಬಂದಿಲ್ಲ. ಇನ್ನಾದ್ರೂ ನಮ್ಮ ಜೀವನ ಶೈಲಿಯನ್ನ ಬದಲಾಯಿಸಿಕೊಳ್ಳೋಣ, ನಮ್ಮ ಹೃದಯಗಳನ್ನ ಜೋಪಾನ ಮಾಡಿಕೊಳ್ಳೋಣ. Bureau report, Republic Kannada.